Hi all, welcome to YouTube channel Study Karnataka. This is the current affairs video in which we will be discussing important current affairs related to ninth, tenth and eleventh August of two thousand twenty-four. ಇದರಲ್ಲಿ ನಾವು ಕರೆಂಟ್ ಅಫೇರ್ಸನ್ನು ಡಿಸ್ಕಸ್ ಮಾಡ್ತೀವಿ. ಅದರಲ್ಲಿ ಒಂಬತ್ತು, ಹತ್ತು, ಹನ್ನೊಂದನೇ ಆಗಸ್ಟಿನ ಕರೆಂಟ್ ಅಫೇರ್ಸನ್ನು ಯಾವೆಲ್ಲ ಇಂಪಾರ್ಟೆಂಟ್ ಇದೆ ಅವನ್ನು ಮಾತ್ರ ನಾನು ಪಿಕ್ ಮಾಡಿದ್ದೇನೆ. ಹಾಗೂ ಇನ್ನುಳಿದ ಕ್ವಶನ್ಗಳನ್ನು ಯಾವೆಲ್ಲ ಮಿಸ್ ಆಗುತ್ತೆ ಮುಂದೆ ಬರೋ ವಿಡಿಯೋಗಳಲ್ಲಿ ಅವನ್ನ ಕವರ್ ಮಾಡೋಣ. Let's begin the video. ಇದು first question: new drugs and clinical trials rules came in which year? ಹೊಸ ಡ್ರಗ್ಸ್ ಮತ್ತು ಕ್ಲಿನಿಕಲ್ ಟ್ರಯಲ್ ನಿಯಮಗಳು ಯಾವ ವರ್ಷದಲ್ಲಿ ಬಂದಿದೆ? ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿದೆ. Next, Central Drugs Standard Control Organisation, C D S C O, comes under which ministry? Central Drugs Standard Control Organisation ಯಾವ ಸಚಿವಾಲಯದ ಅಡಿಯಲ್ಲಿ ಬರುತ್ತದೆ? ಇದು ಬಂದು Ministry of Health and Family Welfare. Next, Waqf Amendment Bill two thousand twenty four aims to amend which act? ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಯಾವ ಕಾಯ್ದೆಯನ್ನು ತಿದ್ದುಪಡಿಸಲು ಗುರಿಯನ್ನು ಹೊಂದಿದೆ? ಇದನ್ನು ರೀಸೆಂಟಾಗಿ ಲೋಕಸಭೆಯಲ್ಲಿ ಮನ್ನಣೆ ಮಾಡಲಾಗಿದೆ. ಅದಕ್ಕಾಗಿ ಈ ಕ್ವಶನ್ ಕೇಳಿದ್ದೇನೆ. The Waqf Act of nineteen ninety five, ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆಯನ್ನು ತಿದ್ದುಪಡಿ ಮಾಡಲಿಕ್ಕೆ ಬಯಸುತ್ತದೆ. Next, Boilers Bill two thousand twenty four introduced in Rajya Sabha. It will replace which act? Boiler bill ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ರಾಜ್ಯಸಭೆಯಲ್ಲಿ ಪರಿಚಯಿಸಲಾಗಿದೆ. ಇದು ಯಾವ ಕಾಯ್ದೆಯನ್ನು ಬದಲಿಸುತ್ತದೆ? ಇದರ ಉತ್ತರ ಬಂದು Boilers Act nineteen twenty three, ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರ ಕಾಯ್ದೆಯನ್ನು ಇದು ಬದಲಿಸುತ್ತದೆ. Juangs of Keonjhar, a P V T G, is found in which state? ಕಿಯೋನ್ಜಾರ್ನ ಜುವಾಂಗ್ಸ್ P V T G ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? These P V T Gs are mainly found in Odisha, and these P V T Gs have recently got habitable rights, and that's the reason it is in news. ಈಗ ನಮ್ಮ ದೇಶದಲ್ಲಿ, ಭಾರತದಲ್ಲಿ ಟೋಟಲ್ ಆಗಿ ಪಿ ವಿ ಟಿ ಜಿಗಳ ಸಂಖ್ಯೆ ಎಷ್ಟಿದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಪಿ ವಿ ಟಿ ಜಿಗೆ ಸಂಬಂಧಪಟ್ಟ ಕಮಿಟಿ, ಯಾವ ಕಮಿಟಿಯನ್ನು ರಚನೆ ಮಾಡಲಾಗಿತ್ತು, ಅದು ಕಮಿಟಿ ಹೆಸರೇನು ಅಥವಾ ಅದು ಅವರ ಅಧ್ಯಕ್ಷರ ಹೆಸರೇನು, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. S J V M, that is Sutlej ನದಿಯ ಏನು ಬೆಳವಣಿಗೆ ಇದೆಯಲ್ಲ, ಅದಕ್ಕಾಗಿ ಒಂದು ಸಮಿತಿಯನ್ನು ಮಾಡಲಾಗಿತ್ತು. ಅದಕ್ಕೆ ಎಸ್ ಜೆ ವಿ ಎಂ ಅಂತ ಹೆಸರಿಡಲಾಗಿದೆ. S J V M Limited ಇದು ಒಂದು ಮಿನಿರತ್ನ ಕಂಪನಿ ಆಗಿದ್ದು, it has successfully commissioned the ninety megawatt floating solar project at which place? S J V N Limited ಇದು ತೊಂಬತ್ತು ಮೆಗಾವ್ಯಾಟಿನ ಫ್ಲೋಟಿಂಗ್ ಸೋಲಾರ್ ಯೋಜನೆಯನ್ನು ಯಾವ ಸ್ಥಳದಲ್ಲಿ ಯಶಸ್ವಿಯಾಗಿ ಕಾರ್ಯಾರಂಭ ಮಾಡಿದೆ? ಇದು ಬಂದು ಓಂಕಾರೇಶ್ವರ್, ಮೇನ್ಲಿ ಆಗಿ ಖಂಡ್ವಾ, ಖಂಡ್ವಾ ಡಿಸ್ಟಿಕ್. ಇದು ಎಲ್ಲಿ ಬರುತ್ತೆ ಅಂದರೆ ಮಧ್ಯಪ್ರದೇಶ್. ಈಗ ನಿಮ್ಮ ಎಕ್ಸಾಮಿನೇಷನಲ್ಲಿ ಓಂಕಾರೇಶ್ವರ್ ಕೇಳ್ಬೋದು ಅಥವಾ ಖಂಡ್ವಾ ಡಿಸ್ಟಿಕ್ ಅಂತ ಕೇಳ್ಬೋದು ಅಥವಾ ಯಾವ ರಾಜ್ಯ ಅಂತ ಕೇಳ್ಬೋದು. ಅದಕ್ಕಾಗಿ ಎಲ್ಲವನ್ನು ಕೊಟ್ಟಿದ್ದೇನೆ. ಮೊದಲನೇದಾಗಿ ನೆನ್ಪಿಟ್ಕೊಳ್ಳಿ, ninety megawatt floating solar project ಎಲ್ಲಿ? ಓಂಕಾರೇಶ್ವರ. ಇದೆಲ್ಲಿ ಬರುತ್ತೆ ಅಂದರೆ ಖಂಡ್ವಾ ಡಿಸ್ಟಿಕಲ್ಲಿ ಬರುತ್ತೆ. ಅದು ಬಂದು ಮಧ್ಯಪ್ರದೇಶದಲ್ಲಿದೆ.
Next, when there is an extremely hot wildfire and volcanic eruptions, which clouds are formed? And that is recently seen in U S A. ಅತ್ಯಂತ ಬಿಸಿಯಾದ ಕಾಳ್ಗಿಚ್ಚು ಮತ್ತು ಜ್ವಾಲಾಮುಖಿ ಸ್ಫೋಟಗಳು ಉಂಟಾದಾಗ ಯಾವ ಮೋಡಗಳು ರೂಪುಗೊಳ್ಳುತ್ತದೆ? ಇದು ರೀಸೆಂಟಾಗಿ ಅಮೆರಿಕದಲ್ಲಿ ಕಂಡುಬಂದಿದೆ. ಇದರ ಉತ್ತರ ಬಂದು ಪೈರೋ ಕ್ಯುಮಿಲೋ ನಿಂಬಸ್ ಕ್ಲೌಡ್ಸ್. ನೆನ್ಪಿಟ್ಕೊಳ್ಳಿ, ಯಾವುದು? ಪೈರೋ ಕ್ಯುಮಿಲೋ ನಿಂಬಸ್ ಕ್ಲೌಡ್. ಕನ್ನಡದಲ್ಲಿ ಓದೋರು ಕೂಡ ಇದೇ ರೀತಿ ನೆನ್ಪಿಡಬೇಕು. ಯಾಕಂದರೆ ರೀಸೆಂಟಾಗಿ ಯಾವೆಲ್ಲ ಕ್ವಶನ್ ಪೇಪರ್ ಬರ್ತಾ ಇದ್ದಾವೆ, ಅದರಲ್ಲಿ ಯಾವುದೇ ಆದ ಟ್ರಾನ್ಸ್ಲೇಷನ್ ಇದ್ದರೂ ಇಂಗ್ಲೀಷ್ನಲ್ಲಿ ಏನು ಪದ ಇರುತ್ತೆ ಅದನ್ನೇ ಕನ್ನಡದಲ್ಲಿ ಬರೆದು ಕೊಡ್ತಾರೆ ಅಷ್ಟೇ ಹೊರತು ಕಂಪ್ಲೀಟ್ ಟ್ರಾನ್ಸ್ಲೇಷನ್ ಇರೋದಿಲ್ಲ. ಅದಕ್ಕಾಗಿ ಈ ವರ್ಡ್ಗಳನ್ನ ನೆನ್ಪಿಟ್ಕೊಳ್ಳಿ, pyro cumulo nimbus clouds. Under Vigyan team category of Rashtriya Vigyan Puraskar two thousand twenty four, which team has won award? ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜ್ಞಾನಿ ತಂಡ ವಿಭಾಗದ ಅಡಿಯಲ್ಲಿ ಯಾವ ತಂಡವು ಪ್ರಶಸ್ತಿ ಗೆದ್ದಿದೆ? ಇದರ ಉತ್ತರ ಬಂದು ಇಸ್ರೋದ ಚಂದ್ರಯಾನ ತ್ರೀ. ಚಂದ್ರಯಾನ ತ್ರೀಗೆ ಏನು ಟೀಮ್ ಇತ್ತು, ಆ ಒಂದು ತಂಡ ಈ ವಿಜ್ಞಾನ ಟೀಮ್ ಅಡಿಯಲ್ಲಿ, ಅಂದರೆ ವಿಜ್ಞಾನ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಪಡೆದಿದೆ. New Zealand International Education Conference two thousand twenty four, which country was the country of honour? New Zealand International Education Conference ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ದೇಶವು ಗೌರವ ದೇಶ ಎಂದು ಭಾಗವಾಗಿತ್ತು? ಇದರ ಉತ್ತರ ಬಂದು ಭಾರತ. That's it. We have completed important current affairs within five minutes. If you want to watch these type of videos, kindly do subscribe to the channel. Thanks for watching. If at all you are new to the channel, please do subscribe the channel and share with your friends. If you want P D F, you can join the Telegram channel. The link will be provided in the description. Have a nice day. Bye.